ರೀ, ಅಲಸಿ ನುಗ್ಗೆ ಸೊಪ್ಪನಾರು ಮುರ್ಕ ಬನ್ನಿ.
ಏ, ಒಂದು ಹೆಸ್ರು ಮಾಡ್ತೀನಿ ಅಂದ್ರೆ ಮಾಡು.
ಅಯ್ಯೋ ಬನ್ನಿ, ಯಾವ ಒಂದ್ ಹೆಸ್ರು ಒಂದ್ ಹೆಸ್ರು ಅಂದಿರತ್ತಗೆ. ಉಪ್ಪೆಸರು ಖಾರ ಅದೇ, ಉಪ್ಪೆಸರು ಮಾಡ್ತೀನಿ, ಹೊಸಿ ನುಗ್ಗೆ ಸೊಪ್ಪು ಕುಯ್ಕ ಬನ್ನಿ ಅಲ್ಲಿ.
ಎಲ್ಲ ಬೋಲ್ ತಗೋದಕ್ಕಲೆ, ಹೋಗು ಒಂದು ಹೆಸ್ರು ಮಾಡಗು.
ಏ ಬಾರ್ ಬಂದ್ಬಿಟ್ಟದ ನಿನಗೆ ಒಂದ್ ಹೆಸ್ರು ಬರಕನಪ್ಪ. ಉಪ್ಪೆಸರು ಅಚ್ಚುಕಟ್ಟಾಗಿ ಉಪ್ಪೆಸರು ಉಂಡ್ರೆ ಆಯ್ಕಿಲ್ಲ ಅಂತೀಯ. ಅಯ್.
ಏ ಆಯ್ತು ಇರವ ತಾಯಿ, ಏನು ತಲೆ ತಿಂತೀಯ?
ಬಾ ಜನಕಕ್ಕ.
ಹ್ಞೂ, ಇಲ್ಲಿಗೆ ಬಂದೆ, ಇಲ್ಲಿಗೆ ಬಂದೆ ಕತೆ.
ಅಕ್ಕ ಬಾ.
ಹ್ಞೂ ತಕಕ್ಕ.
ಏನಕ್ಕ ಇದು?
ಅಯ್ಯೋ, ಮೀನು ಸಾರ್ಕಂತ ತಕೋ.
ಮೀನ ತಕೊಂಡಿದ್ರು?
ಓ ಅಯ್ಯೋ, ಇವಳು ನನ್ನ ಸೊಸೆ ಯಾಕೋ ಮೀನು ಸಾರು ಉಣ್ಬೇಕು ಕಣತೆ ಅಂತ ಅಂತಿದ್ಲ. ನಾನು ಹಂಗಂದೆ ನಿಮ್ಮ ರಾಮಣ್ಣನ್ಗೆ, ಅಯ್ಯೋ ಹಿಂಗೆ ನೋಡಿ ಇಲ್ಲಿ ಮೀನು ಸಾರು ಉಣ್ಬೇಕು ಅಂತಾಳೆ ಅಂತವ. ಅದಕ್ಕೆ ಪುಣ್ಯಾತ್ಮ ಹೋಗಿ 3 ಕೆಜಿ ಜಿಲೇಬಿ ತಂದದೆ, ಒಂದು ದೊಡ್ಡ ಕಾಟ್ಲ ತಂದದೆ ಕಣಕ್ಕೆ. ಕಬಾಬ್ ಮಾಡ್ಕೊಳ್ಳಿ ಕಾಟ್ಲ ಮೀನಲ್ಲಿ, ಜಿಲೇಬಿಲಿ ಸಾರು ಮಾಡಿ ಚೆನ್ನಾಗ್ತದೆ ಅಂದ್ಬಿಟ್ಟು. ಆಗ ಕಬಾಬ್ ಗಿಬಾಬ್ ಬೇಯಿಸ್ಕೊಂಡ್ಲು, ಮಿಕ್ಕಿದ್ದ ಮಡಿಕಂದ್ಲು, ಆಮೇಲೆ ಬೇಯಿಸ್ಕೊತೀನಿ ಅಂದ್ಬಿಟ್ಟು, ಮತ್ತು ಕೊಡಿಲಿ ಸಾರ ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಿಮ್ಮ ರಾಮಣ್ಣ ಮೀನು ತರಕ್ಕಿಂತ ಮುಂಚೆಗೆ ಹೇಳ್ತು, 1 ಕೆಜಿ ಹೆಚ್ಚಾಗೆ ತರ್ತೀನಿ, ಅವ್ರಿಗೂ ಸಾರು ಕೊಟ್ಬಿಡು ನಾಗಕ್ಕನ್ಗೂ ಅಂತ ಅಂದ್ರೆ, ಅದಕ್ಕೆ ಸಾರ ಬಿಸಿ ಬಿಸಿ ಆದಷ್ಟು ತಗೊಂಡೋಗಿ ಕೊಡಿ ಅಂತೆಲ್ಲ ಅಂದ್ಬಿಟ್ಟು ತಂದೆ ಕನಕ.
ಅಯ್ಯೋ ಹೋಗಕ್ಕ, ಅದು ಬೇರೆ ತರ್ದವೆ ಅಂತ ಕೊಡೋಗ ಅವಳಿಗೆ ಪಾಪ ಬಸ್ರಿ ಊಟ ಮಾಡ್ಲಂತೆ. ಅಯ್ಯ ನಾವು ಬೇರೆ ಏನು, ನಾನು ನೆನೆ ದಿವಸ ಕಾಯಿಸ್ತೆಸರು ಮಾಡಿದ್ನ, ಅದೇ ಹೆಸ್ರಿತ್ತು. ಬೆಳಗ್ಗೆ ಎದ್ದು ಅಕ್ಕಿ ಹಾಕ್ಬಿಟ್ಟು ಅದನ್ನೇ ಉಣ್ಕೊಂಡ್ವ. ಈಗ ಇವಳು ಅಕ್ಕ ಭಾಗ್ಯಕ್ಕ ತಗರಿಕಾಯಿ ಕುಯ್ಕಕ್ಕ ನಗಕ್ಕ ಸಾರ್ಗಿರ್ ಮಾಡ್ಕೊಳ್ಳಿವೆ ಅಂತ ಅಂದ್ಲ. ಅಯ್ಯೋ ಏನು ಕೈ ಹಾಕದಕ್ಕ, ಕಂಡೋರ್ ಗಿಡಕ್ಕೆ ನಾವು ಕೈ ಹಾಕಕ್ಕದ.
ಅಯ್ಯೋ ಹಂಗ ಆತದ, ಅವ್ರಾಗ ಅವ್ರ ಪ್ರೀತಿಯಿಂದ ಕೊಟ್ರೆ ಅದೊಂಥರ ಲೆಕ್ಕ. ಹಂಗ ಆತದಕ್ಕ.
ಆಗ ನಾನು ಅಕ್ಕ ಕೈ ಹಾಕಕ್ಕಿಲ್ಲ, ನೀನು ಕೊಡು, ಎಷ್ಟು ಕೊಡ್ಬೇಕು ಅನ್ಸ ಕೊಡು ಅನ್ನ. ಪಾಪ ಅವಳು ಒಂದು 2 ಕೆಜಿ 2.5 ಕೆಜಿ ಅಷ್ಟಿದ್ದು ಕನಕ ತಗರಿಕಾಯಿ ಕೊಟ್ಲು. ಅದಕ್ಕೆ ಒಂದು ಹೊತ್ತಿಗೆ ಮುಡಿಕೊಂಡು ಒಂದು ಹೆಸ್ರು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಉಪ್ಪು ಹೆಸ್ರಿಗೆ ಎಡ್ಕೊಳ್ಳೋದು ಅಂದ್ಬಿಟ್ಟು ಎಡ್ಕತ್ತಿದೆ. ಅವರು ನಿಮ್ಮ ಅಣ್ಣವೇ ಬೇಡಕ ತಗೋ ಉಪ್ಪು ಹೆಸ್ರು ಒಂದು ಹೆಸ್ರು ಮಾಡಮಿ ಒಂದು ಹೆಸ್ರು ಮಾಡಮಿ ಅಂತಿತ್ತು. ನಾನು ನುಗ್ಗೆ ಸೊಪ್ಪು ಈ ಕಡೆ ಅನ್ಕೊಂಡು ಅದು ನಂಗೆ ಮಾತಾಡ್ತಾ ಕುಂತಿದ್ದು.
ತಾಮಸು ಈಗ ತಗರಿಕಾಳ ಎತ್ತಿ ಒಂದು ಕವರ್ಗೆ ಪ್ಯಾಸ್ಲಿಗೆ ಒಂದು ಕವರ್ಗೆ ಕಟ್ ಮಡಿಕೋಕ ಬೆಳಿಗ್ಗೆಗೆ ಮಾಡ್ಕೊಳ್ಳಿವ್ರಿ. ಈಗ ಮೀನು ಸಾರದೆ ಊಟ ಮಾಡಿ ಇಬ್ರು ಇಕ್ಕೊಂಡು.
ಅಯ್ಯೋ ಅದನ್ನ ಬೇರೆ ತರ್ದಾರ ಐತಿತ್ತಕ್ಕ, ಅದನ್ನ ಬೇರೆ ತರ್ದರ ಐತಿತ್ತಿಲ್ವಾ. ಅಯ್ಯೋ ನನಗೆ ಯಾಕ ನಿಜವಾಗ್ಲೂ ಬೇಜಾರು ಕನಕ. ನೀನು ಪಾಪ ತೂ ಸಾರನ್ ಮಾತಿಗೆ ಹಂಗೆ ಅಂದ್ಬಿಟ್ಟಿದ್ನಲ್ಲ, ನನಗೆ ಅದೇ ಮನ್ಸು ಕೊರಗ್ತದೆ. ಆಲ್ಗದೆ ಮುಂದೆ ನನ್ನ ಸೊಸೆ ಮಾತು ಕಟ್ಕೊಂಡು ಮಾತಾಡ್ಬಾರ್ದು ಮಾತೆಲ್ಲ ಮಾತಾಡ್ಬಿಟ್ಟು ನಾನು ನಿನಗೆ ಅಂತ ಬಾಕ ದೇವ್ರಣಿಗೆ ಮನ್ಸು ಅದೇ ಕೊರಗ್ತದೆ ಕಣ ಜಾನಕಕ್ಕ. ನಿನ್ನ ಮನ್ಸು ಒಳ್ಳೆತನವ ನಾನು ಅರ್ಥ ಮಾಡ್ಕೊಳಕ್ ಆಗ್ಲಿಲ್ವಲ್ಲ. ನಾನು ಯಾವ ಹೆಂಗ್ಸ್ ಕೆಟ್ಟೋದೆ ನಾನು, ಆಗ್ಲಿಂದ ಅಷ್ಟೊಂದು ಸಹಾಯ ಮಾಡ್ದವಳಿಗೆ ನಾನು ಅದನ್ನ ತಕ್ಕನಾಗಿ ಪ್ರತಿಫಲ ಕೊಡೋಕ್ಕಾಗ್ಲಿಲ್ವಲ್ಲ. ಬರೀ ಕೆಟ್ಟದನ್ನೇ ಮಾತಾಡ್ಬಿಟ್ಟು ನಾನಂತ ಬೇಜಾರು ಕಣ್ ಜಾನಕಕ್ಕ. ಅಯ್ಯೋ ಸಂಸ್ಬಿಡಕ ನನ್ನ.
ಅಯ್ಯೋ ಬಕ್ಕ, ಒಂಥವ ಇರತ್ತವ ಹೆಂಗಸ್ರುಗಳು ಇರತ್ತವ, ಒಂದು ಮಾತು ಬರ್ತದೆ ಹೋಯ್ತದೆ. ಯಾರಕ್ಕ ಜಗಳಾಡ್ದಾನೆ ಸಭ ಭಕ್ತರು ಎಲ್ಲರೂ ಜಗಳಾಡರೆ ಬಾ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡಕ. ಒಂದು ಮಾತುಕತೆ ಬರ್ದಾನೆ ಹೋಗ್ದಾನೆ ಅಂಥದ್ದು ಇರಕ್ಕಿಲ್ಲಕ್ಕ. ಎಲ್ರ ಮನೆ ಒಂದು ಮಾತುಕತೆ ಬಂದೇ ಬರ್ತದೆ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು ಕಣ ನಾಗಕ್ಕ. ಸುಮ್ಮನಿರು. ಈಗ ಏನಾರು ನಾನು ಅಂದಿದಾನ ಆಯ್ತು ಹೋಯ್ತು, ನೀನು ಮಾತಾಡಿದಿ ನಾನು ಮಾತಾಡಿನಿ, ಮುಗೀತಲ್ವಾ? ಇನ್ಯಾಕೆ ಮೊದ್ಲು ಹೆಂಗಿದ್ದು ಹಂಗಿರೋದ ನಾವು ಅಷ್ಟೇ.
ಬಂದಿತ್ತಂತೆ ನಿನ್ನ ಅಳಿಮಯ್ಯ ಅಶೋಕ ಬಂದಿದ್ದಂತಲ್ಲ?
ಅಲ್ಲೂ ಬಂದಿತ್ತಿಲ್ವಾ?
ಬಂದಿತ್ತಂತೆ. ನಾನು ಇತ್ತಿತ್ತಿಲ್ಲ, ನಮ್ಮ ಹೊಟ್ಟೆಯವ್ರು ಇತ್ತಿತ್ತಿಲ್ಲ, ನಾನು ಇತ್ತಿತ್ತಿಲ್ಲ. ಇವಳು ಅನಜಿ ಇದ್ಲು. ಬಂದೈತ ಜಾಸ್ತಿ ಹೊತ್ತು ಇರ್ಲಿಲ್ವಂತೆ. ಈಚೆ ಜಗ್ಲಿ ಮೇಲೆ ಕೂತ್ಕೊಂಡು ಒಂದ್ಗಳಿಗೆ ಮಾತಾಡ್ಕೊಂಡು ಕಾಫಿ ಕಾಯಿಸ್ಕೊಟ್ಲಂತೆ. ನಮ್ಮ ಇದ್ನು ಇದ್ನಂತೆ. ಕೂತ್ಕೊಂಡು ಏನೇನೋ ಕಷ್ಟ ಸುಖ ಮಾತಾಡ್ಕೊಂಡು ಒಂದು 5 ನಿಮಿಷ ಇರ್ಲಿಲ್ವಂತೆ. ಕಾಫಿ ಕುಡ್ಕೊಂಡು ಹೋಯ್ತಂತೆ. ಹಂಗೂ ಇರ್ಸ್ಕೊಳ್ಳಿ ಹೋಗ, ಏನಾದ್ರು ಮಾಡ್ಬೋದಾಗಿತ್ತಲ್ಲ ಅಂತ ಅಂದೆ. ಅವನುವೇ ಇರು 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 ಹೋಗುವೆ ಅಶೋಕ ಅಂತ ಅಂದಂತೆ. ನನ್ನ ಮಗನುವೇ ಇಲ್ಲ ಬರ್ತೀನಿ ಸುಮ್ಕಿರಿ ಕೆಲಸ ಅದ ಅನ್ಕೊಂಡು ಇದು ಮಾಡ್ತಂತೆ, ಹೊಂಟೋಯ್ತಂತೆ.
ಅಯ್ಯೋ, ಇಲ್ಲವೇ, ಕಾಪಿನೂ ಬೇಡ ಅಂತಿತ್ತು. ಅಯ್ಯೋ, ಒಂಚೂರು ಕುಡೀರಿ ಕುಡೀರಿ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಒಂಚೂರು ಕಾಪಿ ಕಾಯಿಸ್ಕೊಟ್ಟು ಕುಡೀತು. ಅವರು ಇದ್ದರು. ಅಯ್ಯೋ, ಏನು ಬೇಜಾರು ಮಾಡ್ಕೊತಿತ್ತು. ತರಕಾರಿ, ಆಮೇಲಿಂದ ಸಕ್ಕರೆ, ರವೆ, ಟೀ ಸೊಪ್ಪು, ಕಾಫಿ ಪುಡಿ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಕಡಲೆ, ಆಮೇಲಿಂದ ಇದು ಮೈದಾ ಹಿಟ್ಟು, ಗೋಧಿ ಹಿಟ್ಟು ಎಲ್ಲನೂ ತಗೊಬಂದ್ರೆ ಕನಕ. ತಗೊಬಂದ್ರೆ ಎಲ್ಲನೂ ಪಾಪ ಆ ಪಾಟಿ ತಂದು ಕೊಟ್ಬಿಟ್ಟು, ತರಕಾರಿಗಳ್ನೂ ತಂದು ಕೊಟ್ಬಿಟ್ಟು ಹೋಯ್ತು. ಬರ್ನಿ ಬರ ನೀವು, ಅವ್ವನ್ನ ಕಳಿಸಿದೆ, ಅವ್ವ ಕರಿತಂತಲ್ಲ ಬರ್ಬೇಕಲ್ವಾ ಅಂತ. ಅಯ್ಯೋ ಜಾನಕಕ್ಕ, ಏನು ಹೋಗಲ್ಲ, ಕುತ್ಕೊಂಡು ಚಂದ್ವಾ, ಸುಮ್ಮನಿರು, ನೆಮ್ಮದಿಯಾಗಿವಿ. ನಿಜವಾಗ್ಲೂ ಅಕ್ಕ, ನಿಮಗೆಲ್ಲ ಹಿಂಗೆ ನಾನು ದ್ರೋಹ ಮಾಡ್ಬಿಟ್ಟು ನಾ ತಿಂದ ಮನೆ ತಿಗ ತೋರ್ಬಿಟ್ವಲ್ಲ ನಾವೆಲ್ಲ ಅನ್ಕೊಂಡು ನನಗೆ ಬೇಜಾರಾಯ್ತದೆ ಕನಕ. ಹಿಂಗೆ ಇಕ್ಕದ ಮನೆಯವ್ರಿಗೆ ಮಾತಾಡ್ದು ಚಿಂದನ್ ತಳಿ ಮೈಯ ಮಗನಿಗಿಂತ ಹೆಚ್ಚಾಗಿ ಅವ್ವ ಅಪ್ಪನ ಥರ ನಮ್ಮನ್ನ ನೋಡ್ಕೊತಿತ್ತು. ಇವತ್ತು ಮಕ್ಕ ತೋರಕ್ಕೆ ನಾಚಿಕೆ ಕನಕ ನನ್ನ ಗಂಡನ್ಗೂ ನನಗೂ. ಆ ಥರ ಮನ್ಸು ಬೇಜಾರಾಗೋಯ್ತು ನಿಜವಾಗ್ಲೂ ಜನಕಕ್ಕ. ಆ ಹೆಣ್ಣು ನೋಡಕ್ಕೆ ಹೋಗ್ಬೇಕು, ಹೆಂಗೆ ಹೋಗೋದು, ಅವಳಿಗೆ ಹೆಂಗೆ ಮಕ ತೋರ್ಸೋದು ಅಂತ ನಾಚ್ಕೊಂಡು ಸುಮ್ಮನಿವಿ ಕನಕ. ಬಸ್ರಿ ಅಂದ್ರೂ ಹೋಗೋಕ್ಕೆ ಆಯ್ತಿಲ್ಲ ಕನಕ. ಹಂಗುವೆ ಒಂದು 1,000 ರೂಪಾಯಿ ಜೋಡಿಸ್ಕೊಂಡು ಕೆಲಸ ಮಾಡಿ ಅದಕ್ಕೆ ಏನಾರು ಒಂಚೂರು ತಗೊಂಡೋಗಿ ಬೆಳಗ್ಗೆ ಕೊಟ್ಬಿಟ್ಟು ಬರೋದು ಅನ್ನೋಕ್ಕೂ ಮಕ ಇಲ್ಲ ಕನಕ ನಮಗೆ. ನಾಚಿಕೆ ಆಯ್ತದೆ ಕಣ ಜನಕಕ್ಕೆ, ಹೆಂಗಕ್ಕ ಮಾಡೋದು?
ಹೋಗ್ ಸುಮ್ಮನೆ ನೋಡ್ಕೊಬರಾಗಿ. ಆ ಹೆಣ್ಣಿಗೆ ನೀವು ಹೋದ್ರೆ ಸಾಕು ಅಂತ ಕಾಯ್ತದೆ ಪಾಪ. ಎಂತ ಮಕ್ಕಳು ತಾನೇ, ತಂದೆ ತಾಯಿ ಬರ್ಲಿ ಅಂತ ಆಸೆ ಮಾಡಕ್ಕಿಲ್ವಾ? ಅದ್ರಲ್ಲೂ ಇಂಥ ಸಮಯದಲ್ಲಿ ಹಿಂಗಾದ್ರೆ ಆದದ?
ಹಂಗು ಬೇಕಾ ಕರ್ಕ ಬರೋದ, ಒಂದು 4 ದಿವಸ ಇರ್ಸ್ಕೊಳ್ಳೋದ ಅಂತ ಅಂತವ್ರೆ. ಇಲ್ಗ ಕಳಿಸ್ದಂಗೆ ಆಯ್ತಾ? ಅದಕ್ಕೆ ಯತ್ನೆ ಮಾಡ್ತೇವೆ ಕನಕ. ಹೊಲ್ತವು ಹಿಂಗೆ ಗುಡ್ಸ್ಲುಗೆ ಅವ್ರು ಕಳಿಸೋರು ಹೆಂಗೋ ಕಾಣೆ, ಹಂಗೋ ಇವರು ಕೇಳೋದ ಕಣಮಿ, ಒಂದು 4 ದಿವಸ ಇರ್ಸ್ಕೊಳ್ಳೋದ ಅಂತ ಅಂತವ್ರೆ ಅಕ್ಕ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ ಜನಕಕ್ಕ. ಕಳಿಸೋರು ಕಣೆ, ಬಿಟ್ಟರೋ ಕಣೆ ಅಂತ ಅದುವೇ ಕೇಳಿದಾಗ ಮಕ್ಕೊಡ್ದಂಗೆ ಏನಾದ್ರು ಅಂದ್ಬಿಟ್ಟರೋ ಏನೋ ಅಂದ್ಬಿಟ್ಟು ಅದೇ ಒಂದು ಯತ್ನೆ. ಅವರು ಹಂಗೆ ಅಂದರು, ಬೇಡ ಸುಮ್ಮನೆ ರಮ್ಮಿ, ಕೇಳಕ್ಕೂ ಬೇಜಾರು, ಏನು ಅನ್ಕೊಂಡಾರೋ ಏನೋ ಅಂದ್ಬಿಟ್ಟು ನನಗೆ ಯಾಕೋ ಜೀವ ತಡಿತಿಲ್ಲ ಕನಕ. ಅಕ್ಕ, ಇಲ್ಲಿ ಈಗ ನಮ್ಮ ಮನೆ ಹಿಂದ್ಗಡೆ ಅವ ಅಣ್ಣವರೆಲ್ಲವ, ಇವರು ಸೋಮಶೇಖರ ಅವರೆಲ್ಲವ ಮನೆ ಇಲ್ವಕ್ಕ? ಏನಾದ್ರು ಆಗೆಲ್ಲ ನಾವು ಗುಡಿಸ್ಲೋಗಿ ತಾನೆ ವನವಾಸತ್ತಿದ್ದು, ಬಂದ್ರೆ ಏನಾದ್ರು ಅದಕ್ಕ?
ನಾವು ನಾವ್ ಹೆಂಗಿದ್ವವ, ನಮ್ಮ ಏನೊಂದು ಬಸ್ರಿಲ್ ತಾನೆ. ನಾವು ಮನೆ ಕಟ್ಕೊಂಡು ಅಲ್ಲಿ ಹೋಗಿದ್ದು. ನಮ್ಮ ಇದನ್ನ ಬಸ್ರೆಲ್ಲ ಹೊಲ್ತಾವೆ ಗುಡ್ಡಾಕೊಂಡು ವನವಾಸತ್ನಿಲ್ವ? ಅವೆಲ್ಲ ಮನ್ಸ್ಕಾಕಬೇಡ, ಕೇಳು, ನಿಮ್ಮ ಇಷ್ಟ. ಕೇಳ್ಬಿಟ್ಟು ಕಳ್ಸ್ಕೊಡಿ ಅಂತ ಅನ್ನು. ಖುಷಿ ಖುಷಿಯಿಂದ ಕಳ್ಸೋರ ಕರ್ಕ ಬಾ, ಹೇಳ್ತೀನಿ ಕೇಳು. ನಿನ್ನ ಮಗಳಿಗೆ ಅಲ್ಲೇನು ಅರಿಯಾಗಿಲ್ಲವ. ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಮಾಡಿದಾರ, ಇನ್ನೊಂದು ತೊಂದರೆ ಮಾಡಿದಾರ, ಯಾವಕ್ಕೂ ತೊಂದರೆ ಆಗಿಲ್ಲ. ನಗ್ ನಗಿತ ಕರೀರಿ. ಕಳ್ಸಿದ್ರು ಖುಷಿಯಿಂದ ಕರ್ಕ ಬನ್ನಿ, ಕಳಿಸ್ನಿಲ್ವಾ ಕಾಳಜಿ ತೋರ್ತಾವ್ರೆ ಅನ್ಕೊಂಡು ಬಿಟ್ಬಿಡಿ, ಇರಲಿ ಅಲ್ಲೇ. ಇನ್ನೇನು?
ನೋಡದಕ್ಕ ಅದಕ್ಕೆ ಒಂದು ಮಾತಾ ಕೇಳದ ಅನ್ಕೊಂಡು ಹೋಗಕ್ಕೆ ಮನ್ಸಿಲ್ಲ ಕನಕ. ಹೋದ್ರೆ ಏನಂದರು ಏನೋ, ನನ್ನ ಮಗಳು ಬೇಜಾರು ಮಾಡ್ಕೊಬಿಟ್ಟಳೋ ಏನೋ ಅನ್ಕೊಂಡು ಅದನ್ನೇ ತಡಿತಾ ಕುಂತೀವಿ ಕನಕ.
ಹೋಗಿ ನೋಡ್ಕ ಬರೋಗಿ ಈಗ. ಈಗ ಏನೀಗ?
ಅಯ್ಯೋ, ಎಲ್ಲ ಸೇಡ್ ಹತ್ಕೊಂಡು ಕೂತದೆ ಕಣಮ್ಮಿ, ಎಲ್ಲ ಉಡತ್ಕೊಂಡು ಕುಂತದೆ. ನುಗ್ಗೆ ಸೊಪ್ಪು ಯಾರೇ ಅಲ್ಲಿ ಕೀಳು ಕೀಳು ಅಂತಿದೆಯಲ್ಲ.
ಅಯ್ಯೋ ಬನ್ನಿ, ಉಪ್ಪೆಸರು ಉಣ್ಣಕ್ಕಿಲ್ಲ ಉಣ್ಣಕ್ಕಿಲ್ಲ ಅಂತಿದ್ದಲ್ಲ, ಅದಕ್ಕೆ ಜಾನಕಕ್ಕ ಕೇಳಿಸ್ಕೊಂಡು ಮೀನ್ ಹೆಸ್ರನ್ನೇ ತಂದದೆ ಕತೆ.
ಅಯ್ಯೋ ಅಕ್ಕ, ಯಾಕಕ್ಕ?
ಅಯ್ಯ, ಯಾಕೆ ಅಂದ್ರೆ ಊಟ ಮಾಡ್ರಣ, ಅದಕ್ಕೆ ಮೀನ್ಸಾರು ಉಣ್ಣಕ್ಕಿಲ್ವಾ?
ಉಣ್ತೀವಿ ಪಾಪ, ಯಾಕೆ ಸುಮ್ಮನೆ ತೊಂದರೆ ತಕೊಂಡ್ರಿ ಅಂತ.
ಅಯ್ಯೋ, ಎಂತ ತೊಂದರೆ ಬಣ. ಬಟ್ಟೆಯವರು ಮೀನ್ ತರಕಿನ ಮುಂಚೆಗೆ 1 ಕೆಜಿ ಎಕ್ಸ್ಟ್ರಾ ತಂದು ಕೊಡ್ತೀನಿ, ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ ಬಾ ಅಂತ ಅಂದ್ರು. ಅದಕ್ಕೆ ತಗೊಬಂದೆ ಕಂದ್ ಬಾ ಬಣ, ಊಟ ಮಾಡುವೆ. ಅಡುಗೆ ಆಗಿದ್ದದೇನೋ ಇಟ್ಕಿಟ್ಟಿದ್ರೆ ಇಕ್ಕಿಸ್ಕೊಂಡು ಉಣ್ಣೋಗಣ.
ಅಕ್ಕಿ ಹಾಕ್ಬೇಕು ಅಕ್ಕ, ಈಗ ಇತ್ತಿದ್ದಿಲ್ಲವ ಇತ್ತು ತಂಗ್ಲನ ಒಂಚೂರು ಉಣ್ಕೊಂಡು ಈಗ ಅಕ್ಕಿ ಹಾಕ್ಬೇಕು, ಸಂದಿಗೆ ಮಾಡೋದಂತ ಮಾಡ್ತಿದ್ದೆ. ಸಾರದೆಲ್ಲ ಹಿಟ್ಟು ಏನಾರು ಮಾಡ್ಕೊತೀವಿ ಬಿಡು.
ಹೋಗು, ತಗರಿ ಕಾಳು ಎತ್ ಮಡಗೋಗು.
ಕೊಟ್ಟು ಕಳಿಸ್ಲೆ, ಕೊಟ್ಟು ಕಳಿಸ್ಬಿಡು ಅಕ್ಕಂಗೆ.
ఇంకా ತಗೊಂಡೋಗಕ್ಕ, ತಗೊಂಡೋಗ್ಬಿಡು, ಕಾಳ ಎಡ್ದಿರವ.
ಅವ್ವ, ಅಲ್ಲೇ ಮೀನು ಸಾರು ಗೀನ್ ಸಾರು ಎಲ್ಲ ಅದೇ, ನಾವು ನಾಳೆ ಕಂಟ ಮಾಡಕ್ಕಿಲ್ಲ. ಅದನ್ನ ತಂಗ್ಲೇಸ್ರು ಮಿಕ್ಕತ್ತದ, ಅದನ್ನೇ ಉಣ್ಕೊತೀವಿ. ಹೋಗು, ಕವರ್ ಕಟ್ ಮಡಿಕ್ ಹೋಗು, ನಾಳೆ ಕೆದ್ದಿ ಮಾಡ್ಕೊಳ್ಳಿವ್ರಂತೆ. ಅಮ್ಮವು ಬರಕ್ಕಾಗಕತ್ತೆ ಇನ್ನೊಂದು ವಾರ. ನೀನು ಬೇಕಾದ್ರೆ ಕುಯ್ಕೊಳ್ಳಿವ್ರಂತೆ. ಹಾಕಿಲ್ವ ನಾವು ತಗರಿಕಾಯ? ಹೋಗ, ಆಸೆ ಅದು ಬೆಡಕ ತೋಗಕ್ಕೆ ಮೀನು ಸಾರೆಲ್ಲ ಅದೇ ಕಣ.
ಅಲ್ಲೇ ಅಕ್ಕನ ಕಾಪಿ ಕಾಯಿಸ್ಕೊಡಲ್ಲ ಒಂಚೂರ.
ಕೂತ್ಕಕ್ಕ, ಕೂತ್ಕೋ.
ಈಗ ತಾನೇ ಅಕ್ಕ ನಾನು ನನ್ನ ಸೊಸೆ ಮುಡುಗಿದ್ಲು ಕಾಪಿಯ. ಒಂದು ಲೋಟ ಅವ್ರ ಅತ್ತೆ ಅವ್ರ ಮಾವ ಕೇಳ್ತಿತ್ತು. ಆಗ ನನಗೊಂದು ಲೋಟ ಕೊಟ್ಲು, ಕುಡಿದ್ಬಿಟ್ಟು ಬಂದೆ. ಬೇಡಕತ್ತೆ, ಬತ್ತೀನಿ ಹೋಗಿ ಇಟ್ಕಿಟ್ ಮಾಡ್ಕೊಡಕಕ್ಕ, ಅಣ್ಣ ಉಣ್ಲಿ.
ಹ್ಞೂ ಸರಿ ಕನಕ, ಆಯಿತು. ಬಾಕ್ಸು ಬೇರೆ ತಪ್ಪಲೆಗೆ ಉಯ್ಕೊಂಡು ಕೊಡ್ತೀನಿ ತಾಡು ಬೆಳಗ್ಗೆ ಅಕ್ಕ.
ಅಯ್ಯೋ ಕೊಡಿವೆ ಹೋಗು, ಏನು ಓದ್ಕೊಂಡು ಹೋಯ್ಕಿಲ್ಲ, ನೀನು ದೇಶ ಬಿಟ್ಟು ಹೋಯ್ಕಿಲ್ಲ. ಏನು ಚಿನ್ನದ ಬಾಕ್ಸು ಹೋಗಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.